ಹಿಂದೂ ಫೈರ್ ಬ್ರ್ಯಾಂಡ್ ಎಂದು ಹೆಸರಾದ ಬಸನಗೌಡ ಯತ್ನಾಳ್ ಉಚ್ಚಾಟನೆ ಖಂಡನೀಯ. ಯಲಬುರ್ಗಾ ಬಿಜೆಪಿ ಕಾರ್ಯಕರ್ತರು ಮತ್ತು ಹಿಂದೂ ಅಭಿಮಾನಿಗಳ ಆಕ್ರೋಶ. ಯಲಬುರ್ಗಾ ಪಟ್ಟಣದ ನೌಕರ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ತಾಲೂಕು ಪಂಚಾಯಿತಿ ಅಧ್ಯಕ್ಷ ಕೆಜಿ ಪಲ್ಲೇದ್ ಮಾತನಾಡಿ, ಕೇಂದ್ರ ಬಿಜೆಪಿ ಶಿಸ್ತು ಸಮಿತಿಯು ಉತ್ತರ ಕರ್ನಾಟಕ ದೊಡ್ಡ ಸಮಾಜದ ಪ್ರಬಲ ನಾಯಕ ವಿಜಯಪುರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿರುವುದನ್ನು ಹಿಂದುತ್ವ ಅಭಿಮಾನಿಗಳು ಮತ್ತು ಸಮಾಜ ಸಹಿಸಲು ಸಾಧ್ಯವಿಲ್ಲ. ಇದನ್ನ ಘಂಟಾಘೋಷವಾಗಿ ಖಂಡಿಸುತ್ತೇವೆ ಎಂದರು. ಈ ಕುರಿತು ಪಟ್ಟಣ ಪಂಚಾಯಿತಿ ಮಾಜಿ ಅಧ್ಯಕ್ಷ ಸುರೇಶ ಗೌಡ ಶಿವಗೌಡರ್ ಮಾತನಾಡಿ, ಬಸನಗೌಡ ಯತ್ನಾಳ್ರು ದೊಡ್ಡ ಸಮಾಜದ ನಾಯಕರಾದರು. ಎಲ್ಲ ಸಮುದಾಯದ ಜನರ ಮೀಸಲಾತಿಗಾಗಿ ಮತ್ತು ಯಾವುದೇ ಸಮಾಜಕ್ಕೆ ಅನ್ಯಾಯ ಆದಾಗ ಅವರ ಪರ ಹೋರಾಟ ಮಾಡಿದ್ದಾರೆ ಹಾಗೂ ದೇಶದ್ರೋಹ, ಭ್ರಷ್ಟಾಚಾರ ವಿರುದ್ಧ ಪ್ರತಿಪಾದಿಸುತ್ತಾ ಬಂದಿರುವುದು. ಹಿಂದುತ್ವಕ್ಕೆ ತೊಂದರೆ ಆದಾಗ ಯಾವುದೇ ಮುಲಾಜಿಲ್ಲದೆ ಮಾತನಾಡುವ ಏಕೈಕ ವ್ಯಕ್ತಿ ಎಂದರೆ ಅದು ಯತ್ನಾಳ್. ಅಂತವರ ಮೇಲೆ ಬಿಜೆಪಿ ಕೇಂದ್ರ ಶಿಸ್ತು ಸಮಿತಿ ಕೈಗೊಂಡಿರುವ ಉಚ್ಚಾಟನೆ ಕ್ರಮ ಸೂಕ್ತವಾದದ್ದಲ್ಲ. ಅವರು ಯಾವುದೇ ಪಕ್ಷ ವಿರೋಧಿ ಚಟುವಟಿಕೆ ಮಾಡಿಲ್ಲ. ಭ್ರಷ್ಟಾಚಾರದ ಒಂದು ಕಪ್ಪು ಚುಕ್ಕೆ ಕೂಡ ಇಲ್ಲ. ಪಕ್ಷದ ಸಿದ್ಧಾಂತಕ್ಕೆ ಬದ್ಧರಾಗಿ ರಾಜ್ಯ ಸುತ್ತಿ ಪಕ್ಷದ ಸಂಘಟನೆ ಮಾಡಿದ್ದಾರೆ. ಬಿಜೆಪಿ ಪಕ್ಷ ಸಿದ್ಧಾಂತ ಹಿಂದುತ್ವ ಆಧಾರದ ಮೇಲೆ ನಿಂತಿದೆ. ಆ ಸಿದ್ಧಾಂತಕ್ಕೆ ಕಟ್ಟಬದ್ಧರಾಗಿ ವಿಧಾನಸೌಧದ ಅಧಿವೇಶನದಲ್ಲಿ ಅನೇಕ ಹಗರಣಗಳ ಬಗ್ಗೆ, ಹಿಂದುತ್ವ ಬಗ್ಗೆ ನೇರ ನಿಷ್ಠುರವಾಗಿ ಪ್ರತಿಪಾದಿಸುವ ಏಕೈಕ ವ್ಯಕ್ತಿ ಎಂದರೆ ಯತ್ನಾಳ್. ಉತ್ತರ ಕರ್ನಾಟಕದಲ್ಲಿ ಬಿಜೆಪಿ ನೆಲೆ ನಿಂತಿದೆ ಅಂದರೆ ಇಂತಹ ನಿಷ್ಠಾವಂತ ಮುಖಂಡರಿಂದ. ಆದ್ದರಿಂದ ಬಿಜೆಪಿ ಹೈಕಮಾಂಡ್ ಯತ್ನಾಳರ ಮೇಲೆ ಕೈಗೊಂಡಿರುವ ಉಚ್ಚಾಟನೆ ಕ್ರಮ ಹಿಂಪಡೆಯಬೇಕು ಎಂದು ಆಗ್ರಹಿಸಿದರು. ಈ ವೇಳೆ ಪಟ್ಟಣ ಪಂಚಾಯಿತಿ ಮಾಜಿ ಅಧ್ಯಕ್ಷ ಅಮರೇಶ್ ಹುಬ್ಬಳ್ಳಿ, ಬಸಲಿಂಗಪ್ಪ ಕೊತ್ತಲ್, ಸಿದ್ದರಾಮೇಶ ಬೇಲೇರಿ, ಶರಣಪ್ಪ ರಾಂಪುರ, ಬಂಡಿ ಗ್ರಾಮದ ಶರಣಪ್ಪ ಅರಕೇರಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. C A Adi, N K S T V four news, Yelburga.
ಆಗುತ್ತೆ. ಅದಕ್ಕೆ ನಾವು ಇವತ್ತು ಪತ್ರಿಕಾಗೋಷ್ಠಿ ಮಾಡೋದೇನಂತಂದ್ರೆ, ಆಕ್ಚುಲಿ ನಾವು ಇವತ್ತು ಅಬ್ಸರ್ವ್ ಮೀಟಿಂಗ್ ಕರೆದ್ವಿ ಬೆಳಗಾವಲ್ಲಿ. ಆ ಮೀಟಿಂಗ್ ಅಲ್ಲಿ ಏನ್ ತೀರ್ಮಾನ ಆಗುತ್ತೆ ಅಂತ ನೋಡ್ಕೊಂಡು ಇದು ಮಾಡ್ತೀವಿ. ಮುಂದಿನ ತೀರ್ಮಾನಗಳಲ್ಲಿ ಒಂದು ಒಂದು ವರ್ಷ, ಇನ್ನೊಂದು ಐದಾರು ತಿಂಗಳು ಬಿಟ್ಟು ಅವ್ರು ತಗೊಂಡ್ರು ಪಕ್ಷಕ್ಕೆ ಒಳ್ಳೇದಾಗುತ್ತೆ. ಇಲ್ಲಾಂದ್ರೆ ಪಕ್ಷ, ಬಿಜೆಪಿ ಪಕ್ಷ ಮೂರನೇ ಸ್ಥಾನದಲ್ಲಿ ಹೋಗೋದಂತ ಗ್ಯಾರಂಟಿ ಇರುತ್ತೆ. ನಾನು ಈ ಈ ಘಂಟಾಘೋಷವಾಗಿ ತಾಲೂಕು ಅಧ್ಯಕ್ಷನಾಗಿ ನಾನು ಹೇಳ್ತಾ ಇದ್ದೀನಿ. ಇದು ನಮ್ಮ ಸಮಾಜದ ಪರವಾಗಿ ಒಟ್ಟಾರೆ.
ನಾವು ಕೇಳ್ಕೊಳ್ಳೋದೇನಂದ್ರ, ಇವತ್ತು ಏನೂ ಇವತ್ತು ಅಪೇಕ್ಷೆ ಇರಲಂತೆ ಒಂದು ಕಪ್ಪು ಚುಕ್ಕೆನೂ ಇಲ್ಲ ಅವರು. ಅವ್ರ ರಾಜಕೀಯ ಜೀವನದಲ್ಲಿ ಯಾವ್ದಾದ್ರು ಒಂದು ಭ್ರಷ್ಟಾಚಾರ, ಯಾವ್ದಾದ್ರು ಒಂದು ಹಗರಣ ಯಾವುದರಲ್ಲಿ ಸಿಕ್ಕಿ ಹಾಕೊಳ್ಳಾರ್ದಂತೆ ನಿಷ್ಠಾವಂತಿಕೆಯಿಂದ ರಾಜಕಾರಣ ಮಾಡ್ಕೊಂಡು ಬಂದವರು. ಹಾಗಾಗಿ ಅವ್ರನ್ನ ಸಾಕಷ್ಟು ಜನ ಹಿಂದೂ ಪರ ಹೋರಾಟಗಾರರು ಅಂತ ಹೇಳಿ ಗುರುತಿಸಿದಾರ. ಅಂತ ಒಬ್ಬರನ್ನ ಪಕ್ಷ ಕಳ್ಕೊಂಡ್ರ ಪಕ್ಷಕ್ಕೂ ಲಾಸು, ನಮ್ಮ ಉತ್ತರ ಕರ್ನಾಟಕಕ್ಕೂ ದೊಡ್ಡ ಲಾಸು. ಹಾಗಾಗಿ ಪಕ್ಷ ಇನ್ನೊಮ್ಮೆ ಇದನ್ನ ಏನಾದರೂ ಮಾಡಿ ಇನ್ನೊಮ್ಮೆ ಪರಾಮರ್ಶೆ ಮಾಡಿ ಈ ಒಂದು ಏನು ಸಸ್ಪೆಂಡ್ ಮಾಡಿದೆ, ಅಮಾನತು ಮಾಡಿದೆ, ಆ ಅಮಾನತನ್ನ ವಾಪಸ್ ತಗೋಬೇಕಂತ ಹೇಳಿ ಈ ಪತ್ರಿಕಾಗೋಷ್ಠಿ ಮುಖಾಂತರ ನಾನು ಕೇಳ್ಕೊಳ್ತೇನೆ. ಹಾಗೆ.